ವೀಕ್ಷಕರೇ ನಮಸ್ಕಾರ. ನಾವು ಹತ್ತೊಂಬತ್ತನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಹೀಗಿದೆ: ಸಘೋಷೋಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂಚೈವ ತುಮುಲೋಭ್ಯನುನಾದಯನ್. ಈ ಶ್ಲೋಕದ ಅರ್ಥ ಹೀಗಿದೆ: ಪಾಂಡವರ ಸೇನೆಯ ಬೇರೆ ಬೇರೆ ವೀರರು ಮಾಡಿರುವ ಶಂಖನಾದದ ಪರಿಣಾಮ ಏನಾಯಿತು ಅಂದರೆ, ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್. ಆ ಧಾರ್ತರಾಷ್ಟ್ರರ ಕೌರವಾದಿಗಳ ದುರ್ಯೋಧನಾದಿಗಳ ಹೃದಯಂ ಹೃದಯವನ್ನು ವ್ಯದಾರಯತು, ಭೇದಿಸಿತು. ಆ ಹೃದಯವೇ ಚೂರು ಚೂರು ಆದಾಗಾಯ್ತಂತೆ. ಜೊತೆಗೆ ಪೃಥಿವೀಂ ನಭಶ್ಚ, ಭೂಮಿಯನ್ನು ಮತ್ತು ಆಕಾಶವನ್ನು ತುಮುಲಹ ಅಭ್ಯನುನಾದಯನ್, ಆ ಜೋರಾದ ಶಬ್ದವು ವ್ಯಾಪಿಸಿಬಿಟ್ಟಿತು, ತುಂಬಿಬಿಟ್ಟಿತು. ಭೀಷ್ಮಾಚಾರ್ಯರು ಮತ್ತು ಅವರ ಜೊತೆ ಇದ್ದ ವಾದ್ಯವೃಂದದವರು ಮಾಡಿದ ಶಬ್ದಕ್ಕಿಂತಲೂ ಹತ್ತು ಹಲವು ಪಟ್ಟು ಜೋರಾದ ಶಬ್ದವನ್ನು ಪಾಂಡವರು ಪಾಂಡವ ಸೇನೆಯು ಮಾಡತ್ತೆ. ಆ ಶಬ್ದ ಆ ಧಾರ್ತರಾಷ್ಟ್ರರ ಹೃದಯಂ ವ್ಯದಾರಯತ, ಹೃದಯವನ್ನು ಚೂರು ಮಾಡತ್ತೆ ಅಂತ ಅರ್ಥ. ನಾವಿಲ್ಲಿ ವ್ಯಾಸರು ಅಥವಾ ಹಾಂ ವ್ಯಾಸರು ನಾವು ಇಲ್ಲಿ ವ್ಯಾಸರು ಕೊಟ್ಟಿರುವ ಈ ಸೂಚನೆಯನ್ನು ಹೃದಯಂ ವ್ಯದಾರಯತ್, ಹೃದಯವನ್ನು ಭೇದಿಸೋದು, ಹೃದಯವನ್ನು ಚೂರು ಮಾಡೋದಂದ್ರೆ ಏನು? ಜೀವನಾಶ ಆಗೋದು ಅಂತ ಅರ್ಥ. ಧಾರ್ತರಾಷ್ಟ್ರಾಣಾಂ ಹೃದಯಂ ಅಂದರೆ ಕೌರವರ ಸಾವಿನ ಸೂಚನೆಯನ್ನು ಕೂಡ ಈ ಶ್ಲೋಕದಲ್ಲಿ ನಾವು ತುಂಬ ತುಂಬ ಸೂಕ್ಷ್ಮವಾಗಿ ಗಮನಿಸೋಕ್ಕೆ ಆಗತ್ತೆ. ಇದಾಗಿತ್ತು ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.